ಈ ಬಾರಿ ಗದಗ ಜಿಲ್ಲೆಯಲ್ಲಿ ವಾಡಿಕೆಗಿಂತ ಹೆಚ್ಚಿಗೆ ಮಳೆಯಾಗಿದೆ. ಹೀಗಾಗಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿವೆ. ಮುಂಗಾರು ಮಳೆ ಅತಿಯಾಗಿ ಹೆಸರು ಬೆಳೆ ನಾಶವಾಗಿದೆ. ಅಷ್ಟೇ ಅಲ್ಲ, ಮೆಕ್ಕೆಜೋಳ, ಶೇಂಗಾ, ಹತ್ತಿ, ಈರುಳ್ಳಿ, ಮೆಣಸಿನಕಾಯಿ ಬೆಳೆಗಳು ಕೂಡ ನೀರಲ್ಲಿ ಹೋಮ ಮಾಡಿದಂತಾಗಿದೆ. ಒಟ್ಟಾರೆಯಾಗಿ ಸಾಲ ಸೂಲ ಮಾಡಿ ಹೊಲ ಸಮ ಮಾಡಿ ಭೂತಾಯಿಗೆ ಉಡಿ ತುಂಬಿದ ರೈತಣ್ಣನಿಗೆ ಸರಿಯಾದ ಸಮಯಕ್ಕೆ ಸಮರ್ಪಕ ಗೊಬ್ಬರ ಸಿಗಲಿಲ್ಲ ಅಂತ ಪರದಾಡಿದ್ದು ಒಂದ್ ಕಡೆ ಆದ್ರೆ, ಅತಿಯಾದ ಮಳೆಯಿಂದಾಗಿ ಕೈಗೆ ಬಂದ ಬೆಳೆಗೂ ಗತಿ ಇಲ್ಲದಂತಾಯ್ತಲ್ಲ ಅಂತ ಇದರಿಂದ ಶೋಚನೀಯ ಸ್ಥಿತಿಯಲ್ಲಿರೋ ಅನ್ನದಾತ ಸರ್ಕಾರದ ಆಶ್ರಯಕ್ಕೆ ಅಂಗಲಾಚ್ತಾ ಇದ್ದು ಪರಿಹಾರಕ್ಕಾಗಿ ಆಗ್ರಹಿಸಿದ್ದಾನೆ. ಕಟಾವಿನಿಂದ ಹಂತಕ್ಕೆ ಬಂದಿರೋ ಹೆಸರು ತೇವಾಂಶ ಹೆಚ್ಚಾಗಿ ತೆನೆಯಲ್ಲಿ ಮೊಳಕೆ ಒಡೆದಿವೆ. ಇದರಿಂದ ಅಸಹಾಯಕರಾಗಿರೋ ರೈತರು ತಮ್ಮ ಸ್ಥಿತಿಯನ್ನೇ ಅವರೇ ಹೇಳ್ತಾರೆ, ಕೇಳೋಣ ಬನ್ನಿ.
ಸಮಸ್ಯೆ ನೋಡ್ರಿ, ಖರ್ಚು ಮಾಡಿ ನೇಗಿಲು ಹೊಡ್ಸಿ ಎಲ್ಲ ಮಾಡಿ ಇಷ್ಟು ಹಿಂಗಾಯ್ತು ನೋಡ್ರಿ ನಮ್ಗೆ. ಎಕರೆಗೆ ಅಂದ್ರೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡುತ್ತೆ ನಮ್ಗೆ. ಇದು ನೋಡ್ರಿ, ಮಳೆ ಆಗಿ ನೀರ ನಿಂತ್ಬಿಟ್ಟೈತ್ರಿ.
ಎಷ್ಟು ದಿನ ಆತ್ರಿ ಮಳೆ ಆಗತ್ತೆ?
ಎರಡು ತಿಂಗಳು ಆತ್ರಿ ಈಗ, ಆದರೂ ಎಷ್ಟು ಐತೆ ನೋಡ್ರಿ. ಶೇಂಗಾ ಐತ್ರಿ, ಬ- ಇದು ಮೆಕ್ಕೆಜೋಳ, ಹೆಸರು ಎಲ್ಲ ನೀರ ನಿಂತ್ಬಿಟ್ಟವ್ರಿ. ಒಂದು ಇದು ಮಾಡಕತ್ತಾರೆ. ಏನು ಪಾಳೆ ಹಚ್ಚಿ ರೊಕ್ಕಿಲ್ಲ, ಗೊಬ್ಬರ ಇಲ್ಲ, ಮತ್ತು ಸಾಲ ಕೇಳ್ತಾರೆ, ಬ್ಯಾಂಕ್ ಸಾಲ ಕೊಡಂಗಿಲ್ಲ. ಹಿಂಗಾಗೈತೆ ನೋಡ್ರಿ. ಕೈ ಬಂದು ತುತ್ತು ಬಾಯಿ ಬರ್ದಂಗೆ ಆಗೈತೆ ರೀ. ಎಲ್ಲ ಮೈ ಕೊಡ್ದು ಬಿಟ್ಟವ್ರಿ.
ಬೀಜ ಗೊಬ್ಬರ ಹಾಕಿ ನಮ್ಮನೆ ಲುಕ್ಸಾನ್ ಐತ್ರಿ. ಮಳೆ ಭಾಳ ಆಗೈತ್ರಿ. ಇದೇನು ಮಳೆ ಕೊಡ್ದೈತ್ರಿ, ಬುಳ್ಸ್ ಬಂದವ್ರಿ ಕಾಯಿ. ಮನುಷ್ಯರು ತಿನ್ನುವಷ್ಟು ಅಲ್ರಿ, ದನ ತಿನ್ನುವಂಗೂ ಆಗಿಲ್ರಿ ಇದು. ಸಾಲ ಮಾಡಿ ಹೊಲದಾಗ ಪೀಕ್ ಬರ್ತೈತೆ ಅನ್ನೋ ಆಸೆಯಿಂದ ಹಾಕ್ಕೊಂಡು ಭೂಮಿ ತಾಯಿನ ಕೈ ಹಿಡ್ಲಿಲ್ಲ, ಮಳೆದೇವನ ಕೈ ಹಿಡ್ಲಿಲ್ಲ ರೀ. ಎಲ್ಲ ನೆಲ ಪಾಲು ಆಗೈತ್ರಿ.
ಎಷ್ಟು ದಿನ ಆತ್ರಿ ಮಳೆ ಆಗಿ?
ಮಳೆ ಆಗಿ ಈಗ ಒಂದು ಏಳು ತಿಂಗಳು ಸನಿಯಾಕ ಆತು ನೋಡ್ರಿ. ಹಿಂಗೈತ್ರಿ. ಏಕ ಬ್ಯಾ ಹಗಲಿ ರಾತ್ರಿ ಕುಡೆ ಮಳೆ ಆಗೈತ್ರಿ. ಹೊಲ್ದಾಗ ಬಂದು ಕಾಲಿಟ್ರೆ ನೀರು ಐತ್ರಿ ಪೂರ. ಹಿಂಗತೆ ಮಳೆ ಆದ್ರಿ ಕೈ ಬಂತು ತುತ್ತು ಬಾಯಿ ಬರ್ಲಿಲ್ಲ ರೀ. ಏನು ಸಾಲದಾರ ನೋಡಿದ್ರೆ ವಾರ ತುಂಬುವಂಗೆ ನಾವು ಸಾ ಬರ್ತೈತೆ ಬಿಡು ಮೂರು ತಿಂಗಳದಾಗ ಅಂತೇಳಿ ನಾವು ಮಾಡಿದ್ವಿ ಸಾಲನ. ಸಾಲನ ತೀರ್ಸ್ಬೇಕು, ಇತ್ತ ಲುಕ್ಸಾನ ಆಗ್ಬೇಕು, ಇನ್ನು ಉರ್ಲ್ ಹಾಕೋಬೇಕು ಅಂದು ಹಗ್ಗ ತೊಗೋಬೇಕು ಅಂದ್ರು. ಇದನ್ನ ಏನಿ ತೊಗೋಬೇಕ್ರಿ. ಗ್ಯಾರಂಟಿ ಅಲ್ರಿ, ಗ್ಯಾರಂಟಿ ಎದಕ್ಕೆ ಬರ್ತೈತ್ರಿ ಅದು? ಗ್ಯಾರಂಟಿ ಎರಡು ಸಾವಿರ ರೂಪಾಯಿ ತಿಂಗಳಗಟ್ಲೆ ತಿಂತೀವೇನ್ರಿ ನಾವು? ಎರಡು ಸಾವಿರ ರೂಪಾಯಿ ಒಂದು ದಿನ, ಒಂದು ದಿನ ಅಲ್ರಿ, ಒಂದು ತಾಸ್ನಾಗ ಹೊರಗೆ ಕಳಿತಾರ್ರಿ. ಅದನ್ನ ಎರಡು ಸಾವಿರ ರೂಪಾಯಿ ಆಸೆ ತೋರಿಸಿದ್ರಿ ಎದಕ್ಕೆ ಬಂತ್ರಿ ಅದು? ಯಾರಿಗೆ ಬೇಕೈತ್ರಿ? ಎರಡು ಸಾವಿರ ರೂಪಾಯಿ ಬಿಡ್ರಿ, ರೈತರಿಗೆ ಕೊಡ್ರಿ ಅಲ್ಲ. ಎರಡು ಸಾವಿರ ರೂಪಾಯಿ ಬೇಡ, ಯಾವ ಬಸ್ ಫ್ರೀನು ಬೇಡ, ಏನು ಬೇಡ, ರೈತರಿಗೆ ಕೊಡ್ರಿ, ರೈತರಿಗೆ ಬೆಂಬಲ ಕೊಡ್ರಿ. ಇನ್ನು ಸಾಕು. ಬೀಜ ಗೊಬ್ಬರ ತರ್ಬೇಕು, ನಮ್ ತುಸ ಕಷ್ಟ ಬಿಟ್ಟಿಲ್ರಿ. ಒಂದೊಂದು ಪ್ಯಾಕೆಟ್ ಆರಾರು ನೂರು ಏಳು ನೂರು ಕೊಡ್ತಂದಿರಿ ನಾವು. ಹೊರಗೆ ಪಾಳಕ್ ನಿಂದ್ರಾಗ ಆಗಂಗಿಲ್ರಿ. ಈಗ ಬರೇ ರೈತರಿಗೆ ಇಲ್ಲಿ ಲುಕ್ಸಾನ್ ಆದ್ರೆ ಹೆಂಗ್ರಿ? ನೋಡಿ ಸರ್ಕಾರಕ್ಕೆ ಹೇಳ್ರಿ, ಅದ್ರ ಗಮನಕ್ಕೆ ತಂದು ಒಂದಿಟ್ಟು ಮಾಡಿಕೊಡ್ರಿ ರೇಟ್ ರೋಟ.
ತಮ್ಮ ಹೆಸರು?
ಸವಿತಾ ಸುಂಕದ್ರಿ.
ಜೈ ಜವಾನ್ ಜೈ ಕಿಸಾನ್ ಅಂತ ಘೋಷಣೆ ಕೂಗಿ ಭಾಷಣ ಮಾಡುವ ರಾಜಕಾರಣಿಗಳು ಅನ್ನದಾತನ ಅಳಲಿಗೆ ಸ್ಪಂದಿಸ್ತಾರಾ, ನೇಗಿಲಿಯೋಗಿಯ ನೆರವಿಗೆ ಧಾವಿಸ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.